Hello friends, welcome to CareerPulse. ಇವತ್ತು ನಾವು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಬಗ್ಗೆ ಇರುವ ಪ್ರತಿಯೊಂದು ಗೊಂದಲವನ್ನು ಪರಿಹರಿಸಲಿದ್ದೇವೆ. ಸ್ನೇಹಿತರೆ, ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿರುವ ಪ್ರತಿಯೊಂದು ಸಣ್ಣ ಪ್ರಶ್ನೆಯನ್ನು ನಾನು ಲಿಸ್ಟ್ ಮಾಡಿಕೊಂಡಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಗೊಂದಲ ಇರುವುದಿಲ್ಲ ಎಂಬ ಭರವಸೆ ನನ್ನದು. ಏಕೆಂದರೆ ಪ್ರತಿ ಮಾಹಿತಿಯು ನಿಮ್ಮ ಭವಿಷ್ಯಕ್ಕೆ ಬಹಳ ಮುಖ್ಯ. ಈಗ ನಾವು ನೇರವಾಗಿ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ 1 ಗಮನಿಸಿ. ಸ್ನಾತಕೋತ್ತರ ಪದವಿ ಅಂದರೆ PGಯಲ್ಲಿ ಅಂತಿಮ ವರ್ಷದಲ್ಲಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದೇ? ಇದು ಅತಿ ಹೆಚ್ಚು ಜನರು ಕೇಳುತ್ತಿರುವ ಮತ್ತು ಗೊಂದಲದಲ್ಲಿರುವ ಪ್ರಶ್ನೆ. ವೀಕ್ಷಕರೇ ಗಮನಿಸಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಂದರೆ KEA ನಿಯಮದ ಪ್ರಕಾರ ನೀವು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ವೇಳೆಗೆ ನಿಮ್ಮ PG ಫಲಿತಾಂಶ ಅಧಿಕೃತವಾಗಿ ಘೋಷಣೆಯಾಗಿರಬೇಕು. ಕೇವಲ ಅರ್ಹತಾ ಪರೀಕ್ಷೆಗಳಾದ KSET ಅಥವಾ ನೆಟ್ ಪಾಸಾಗಿದ್ದರೆ ಸಾಲದು, ನಿಮ್ಮ ಕೈಯಲ್ಲಿ PG ಪದವಿ ಪೂರ್ಣಗೊಂಡಿರುವ ಪ್ರಮಾಣಪತ್ರ ಇರಲೇಬೇಕು. ಆದರೆ ಒಂದು ಸಣ್ಣ ಆಶಾಕಿರಣ ಏನಂದರೆ, ಅಧಿಸೂಚನೆ ಹೊರಬರಲು ವಿಳಂಬವಾದರೆ ಆ ವೇಳೆಗೆ ನಿಮ್ಮ ರಿಸಲ್ಟ್ ಬಂದಿದ್ದರೆ ಖಂಡಿತ ನೀವು ಅರ್ಹರಾಗುತ್ತೀರಿ. ಪ್ರಶ್ನೆ 2 ಗಮನಿಸಿ. ನಾನು ಈಗ 3ನೇ ಸೆಮಿಸ್ಟರ್ನಲ್ಲಿದ್ದೇನೆ, ನಾನು ಪರೀಕ್ಷೆ ಬರೆಯಬಹುದೇ? ಹಲವರು ಕೇಳ್ತಾ ಇದ್ದಾರೆ, ನಾನು ಇನ್ನು 3ನೇ ಸೆಮಿಸ್ಟರ್ನಲ್ಲಿದ್ದೀನಿ, ಪರೀಕ್ಷೆ ಬರೆಯೋಕ್ಕೆ ಆಗುತ್ತಾ ಅಂತ. ನೋಡಿ ಸ್ನೇಹಿತರೆ, ಇದು ಸ್ಪರ್ಧಾತ್ಮಕ ಪರೀಕ್ಷೆ. ಅರ್ಜಿ ಸಲ್ಲಿಸುವ ಸಮಯದಲ್ಲಿ ನಿಮ್ಮ ವಿದ್ಯಾರ್ಹತೆ ಕಂಪ್ಲೀಟ್ ಆಗಿರಬೇಕು. ಅಂದರೆ ನೋಟಿಫಿಕೇಷನ್ ಬಂದು ಅಪ್ಲಿಕೇಶನ್ ವಿಂಡೋ ಕ್ಲೋಸ್ ಆಗುವ ಮೊದಲು ನಿಮ್ಮ 4ನೇ ಸೆಮಿಸ್ಟರ್ ಫಲಿತಾಂಶ ಬಂದಿದ್ದರೆ ಮಾತ್ರ ನೀವು ಅಧಿಕೃತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾಗಿ ಈಗಿನಿಂದಲೇ ಓದಲು ಶುರು ಮಾಡಿ. ಫಲಿತಾಂಶ ಬಂದ ತಕ್ಷಣ ನೀವು ತಯಾರಾಗಿರಬೇಕು. ನಾನು MBA ಮಾಡಿದ್ದೇನೆ ಮತ್ತು ನೆಟ್ KSET ಪಾಸಾಗಿದ್ದೇನೆ. ನಾನು ಕಾಮರ್ಸ್ ವಿಷಯಕ್ಕೆ ಅರ್ಜಿ ಸಲ್ಲಿಸಬಹುದೇ? ಇದು ಒಂದು ಬಹಳ ತಾಂತ್ರಿಕವಾದ ವಿಷಯ. ಸಾಮಾನ್ಯವಾಗಿ MBA ಮತ್ತು MCom ಎರಡನ್ನೂ ಮ್ಯಾನೇಜ್ಮೆಂಟ್ ವಿಷಯಗಳಲ್ಲಿ ಸಮಾನಾಂತರ ಎಂದು ಪರಿಗಣಿಸಲಾಗುತ್ತದೆ. ಆದರೂ ಕರ್ನಾಟಕದ ನೇಮಕಾತಿ ನಿಯಮಗಳಲ್ಲಿ ವಾಣಿಜ್ಯಶಾಸ್ತ್ರ ಅಂದರೆ ಕಾಮರ್ಸ್ ಹುದ್ದೆಗಳಿಗೆ MCom ಮಾಡಿದವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ಹಾಗಾಗಿ ನೀವು MBA ಮಾಡಿದರೆ ಮ್ಯಾನೇಜ್ಮೆಂಟ್ ವಿಷಯದ ಹುದ್ದೆಗಳಿಗೆ ಯಾವುದೇ ಅಡ್ಡಿ ಇಲ್ಲದೆ ಅರ್ಜಿಯನ್ನು ಸಲ್ಲಿಸಬಹುದು. ವಾಣಿಜ್ಯಶಾಸ್ತ್ರಕ್ಕೆ ಕಾಮರ್ಸ್ಗೆ ಅಪ್ಲೈ ಮಾಡುವ ಮೊದಲು ಅಧಿಸೂಚನೆಯಲ್ಲಿರುವ ಇಕ್ವಿವೆಲೆನ್ಸಿ ಕಾಲಮ್ಗಳನ್ನು ಗಮನಿಸುವುದು ಬಹಳ ಮುಖ್ಯವಾಗುತ್ತದೆ. ನಾನು MBA ಮಾಡಿದ್ದೇನೆ ಮತ್ತು ನೆಟ್ KSET ಪಾಸಾಗಿದ್ದೇನೆ. ನಾನು ಕಾಮರ್ಸ್ ವಿಷಯಕ್ಕೆ ಅರ್ಜಿ ಸಲ್ಲಿಸಬಹುದೇ?
ಇದು ಒಂದು ಬಹಳ ತಾಂತ್ರಿಕವಾದ ವಿಷಯ. ಸಾಮಾನ್ಯವಾಗಿ MBA ಮತ್ತು MCom ಎರಡನ್ನೂ ಮ್ಯಾನೇಜ್ಮೆಂಟ್ ವಿಷಯಗಳಲ್ಲಿ ಸಮಾನಾಂತರ ಎಂದು ಪರಿಗಣಿಸಲಾಗುತ್ತದೆ. ಆದರೂ ಕರ್ನಾಟಕದ ನೇಮಕಾತಿ ನಿಯಮಗಳಲ್ಲಿ ವಾಣಿಜ್ಯಶಾಸ್ತ್ರ ಅಂದರೆ ಕಾಮರ್ಸ್ ಹುದ್ದೆಗಳಿಗೆ MCom ಮಾಡಿದವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ಹಾಗಾಗಿ ನೀವು MBA ಮಾಡಿದರೆ ಮ್ಯಾನೇಜ್ಮೆಂಟ್ ವಿಷಯದ ಹುದ್ದೆಗಳಿಗೆ ಯಾವುದೇ ಅಡ್ಡಿ ಇಲ್ಲದೆ ಅರ್ಜಿಯನ್ನು ಸಲ್ಲಿಸಬಹುದು. ವಾಣಿಜ್ಯಶಾಸ್ತ್ರಕ್ಕೆ ಕಾಮರ್ಸ್ಗೆ ಅಪ್ಲೈ ಮಾಡುವ ಮೊದಲು ಅಧಿಸೂಚನೆಯಲ್ಲಿರುವ ಇಕ್ವಿವೆಲೆನ್ಸಿ ಕಾಲಮ್ಗಳನ್ನು ಗಮನಿಸುವುದು ಬಹಳ ಮುಖ್ಯವಾಗುತ್ತದೆ. ಪ್ರಶ್ನೆ 5: ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕ್ ಹುದ್ದೆಗಳಿಗೆ ಪರೀಕ್ಷಾ ಮಾದರಿ ಹೇಗಿರುತ್ತೆ? ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕ್ ಆಕಾಂಕ್ಷಿಗಳು ಗಮನಿಸಬೇಕಾದ ವಿಷಯವಿದು. ಪದವಿ ಕಾಲೇಜುಗಳಿಗೆ ಇರುವ ಪರೀಕ್ಷಾ ಮಾದರಿಗಿಂತ ಇವುಗಳಿಗೆ ಪ್ರತ್ಯೇಕ ಸ್ಪೆಷಲ್ ರೂಲ್ಸ್ ಇರುತ್ತೆ. ಸಾಮಾನ್ಯವಾಗಿ ಇವುಗಳಲ್ಲಿ ನಿಮ್ಮ ತಾಂತ್ರಿಕ ವಿಷಯಗಳಿಗೆ ಹೆಚ್ಚಿನ ಮಾರ್ಕ್ಸ್ ಇರುತ್ತೆ. ಅಧಿಸೂಚನೆ ಹೊರಬಂದ ತಕ್ಷಣ ಪ್ರತಿ ವಿಷಯದ ಪೂರ್ಣ ಸಿಲೆಬಸ್ ಮತ್ತು ಮಾದರಿಯನ್ನು ನಾನು ವಿಡಿಯೋ ಮಾಡಿ ವಿವರಿಸುತ್ತೇನೆ. ಸದ್ಯಕ್ಕೆ ನಿಮ್ಮ ಕೋರ್ ಸಬ್ಜೆಕ್ಟ್ಗಳ ಮೇಲೆ ಹಿಡಿತವನ್ನು ಸಾಧಿಸಿ. ಇನ್ನು ಕೆಲವರು ಕೇಳಿದ್ರು ವಯೋಮಿತಿ ಎಷ್ಟಿದೆ ಅಂತ. ನೋಡಿ, ಸಾಮಾನ್ಯ ವರ್ಗಕ್ಕೆ 35 ವರ್ಷ, ಹಿಂದುಳಿದ ವರ್ಗಕ್ಕೆ 38 ವರ್ಷ ಮತ್ತು SC ST ಅವರಿಗೆ 40 ವರ್ಷ ಇರುತ್ತೆ. ಆದರೆ ಸರ್ಕಾರ ಇತ್ತೀಚೆಗೆ ಎಲ್ಲ ಪರೀಕ್ಷೆಗಳಿಗೆ 5 ವರ್ಷ ರಿಯಾಯಿತಿ ನೀಡಿದೆ. ಅದು ಇಲ್ಲೂ ಅನ್ವಯವಾಗುವ ಸಾಧ್ಯತೆ ಹೆಚ್ಚಿದೆ. ಪದವಿಯಲ್ಲಿ ಅಂದರೆ ಅಂಡರ್ ಗ್ರ್ಯಾಜುಯೇಷನ್ನಲ್ಲಿ ವಿಷಯ ಬದಲಾಗಿದ್ದರೆ ಏನಾದರೂ ತೊಂದರೆಯೇ? ಸ್ನೇಹಿತರೆ, ಈ ಪ್ರಶ್ನೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಗೊಂದಲಗಳು ನಿಮ್ಮಲ್ಲಿವೆ. ಎಷ್ಟೋ ಜನ ನಾನು BCom ಮಾಡಿದ್ದೀನಿ, ಆದರೆ MA economics ಮಾಡಿದ್ದೀನಿ, ನಾನು ಅಪ್ಲೈ ಮಾಡೋಕ್ಕೆ ಆಗುತ್ತಾ ಅಂತ ಕೇಳ್ತಾರೆ. ಇಲ್ಲಿ ಕೇಳಿ, ಹಳೆಯ ನೇಮಕಾತಿ ನಿಯಮಗಳಲ್ಲಿ ಪದವಿಯಲ್ಲೂ ಅದೇ ವಿಷಯ ಓದಿರಬೇಕು ಅಂತ ಒಂದು ರೂಲ್ ಇತ್ತು. ಆದರೆ 2017 ಮತ್ತು 2021ರಲ್ಲಿ ನಡೆದ ನೇಮಕಾತಿಯಲ್ಲಿ ಆ ನಿಯಮವನ್ನು ಸರ್ಕಾರ ಸಡಲಗೊಳಿಸಿದೆ. ಅಂದರೆ ನೀವು ಡಿಗ್ರಿಯಲ್ಲಿ ಯಾವುದೇ ಸಬ್ಜೆಕ್ಟ್ ಓದಿರಲಿ, ನೀವು ಸ್ನಾತಕೋತ್ತರ ಪದವಿ ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ನಲ್ಲಿ ಯಾವ ವಿಷಯದಲ್ಲಿ ಮಾಡಿದ್ದೀರೋ ಆ ವಿಷಯದಲ್ಲಿ ನೀವು assistant professor ಆಗಲು ಅರ್ಹರು. ಉದಾಹರಣೆಗೆ ನೀವು BCom ಮಾಡಿ MA Kannada ಮಾಡಿದ್ದರೆ ಕನ್ನಡ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಪದವಿಯ ವಿಷಯ ನಿಮ್ಮ ದಾರಿಗೆ ಅಡ್ಡಿ ಬರುವುದಿಲ್ಲ, ಹಾಗಾಗಿ ಈ ಭಯ ಬೇಡ. ಕಡ್ಡಾಯ ಕನ್ನಡ ಪರೀಕ್ಷೆ ಕಠಿಣವಾಗಿರುತ್ತದೆಯೇ? ಹೌದು, ಈಗ ಎಲ್ಲರನ್ನೂ ಕಾಡುವ ಕಡ್ಡಾಯ ಕನ್ನಡ ಪತ್ರಿಕೆಯ ಸರದಿ. ನೀವು ಇಲ್ಲಿ ನೆನಪಿಡಬೇಕಾಗಿದ್ದು, ಇದು MCQ ಮಾದರಿ ಅಲ್ಲ.
ಇದು ಬರವಣಿಗೆಯ ಪರೀಕ್ಷೆ, ಅಂದರೆ ವಿವರಣಾತ್ಮಕವಾಗಿ ನೀವು ಉತ್ತರವನ್ನು ಬರೆಯಬೇಕು. ಹಾಗಂತ ಹೆದರಬೇಡಿ. ಪರೀಕ್ಷೆಯ ಮಟ್ಟ ಕೇವಲ SSLC first language ಕನ್ನಡದಷ್ಟೇ ಇರುತ್ತೆ. ಯಾರಿಗೆ ಕನ್ನಡ ಓದಲು ಮತ್ತು ತಪ್ಪಿಲ್ಲದಂತೆ ಬರೆಯಲು ಬರುತ್ತದೋ ಅವರಿಗೆ ಇದು ತುಂಬ ಸುಲಭ. ಆದರೆ ಗಮನಿಸಿ, ಇದು ಅರ್ಹತಾ ಪರೀಕ್ಷೆ ಆದರೂ ಇಲ್ಲಿ ಪಾಸಾಗುವುದು ಕಡ್ಡಾಯ. ಇಲ್ಲಿ ಫೇಲ್ ಆದರೆ ನಿಮ್ಮ ಸಬ್ಜೆಕ್ಟ್ ಪೇಪರ್ ಎಷ್ಟೇ ಅಂಕ ತೆಗೆದರೂ ಪ್ರಯೋಜನವಿಲ್ಲ. ಪ್ರಶ್ನೆ 8: ಕಡ್ಡಾಯ ಇಂಗ್ಲಿಷ್ ಪರೀಕ್ಷೆಯಲ್ಲಿ ಎಷ್ಟು ಅಂಕ ಪಡೆಯಬೇಕು? ಸ್ನೇಹಿತರೆ, ಕೇವಲ ಕಡ್ಡಾಯ ಕನ್ನಡ ಪಾಸಾದರೆ ಸಾಲದು, ಇಂಗ್ಲಿಷ್ ಅಗ್ನಿ ಪರೀಕ್ಷೆಯೂ ಇದೆ. ಇಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತಾನೆ ಹೇಳ್ಬೋದು. ಅದೇನೆಂದರೆ, ಕಡ್ಡಾಯ ಇಂಗ್ಲಿಷ್ ಪತ್ರಿಕೆಯಲ್ಲಿ ನೀವು ಕನಿಷ್ಠ 30 ಅಂಕಗಳನ್ನು ಪಡೆಯಲೇಬೇಕು. ಹಾಗೆಯೇ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಪತ್ರಿಕೆಗಳನ್ನು ಸೇರಿಸಿದಾಗ ಒಟ್ಟಾರೆಯಾಗಿ ನಿಮಗೆ ಕನಿಷ್ಠ 70 ಅಂಕಗಳು, ಅಂದರೆ 35% ಅಂಕಗಳಾಗಬೇಕು. ಇಲ್ಲಿ ನೋಡಿ, ಕೆಲವರು ಇಂಗ್ಲೀಷ್ನಲ್ಲಿ 29 ಅಂಕಗಳನ್ನು ತೆಗೆದು ಕೆಲಸ ಕಳೆದುಕೊಂಡ ಉದಾಹರಣೆ ನಮ್ಮ ಮುಂದಿದೆ. ಹಾಗಾಗಿ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಇಂಗ್ಲೀಷ್ ಪೇಪರ್ ಬಗ್ಗೆ ಸ್ವಲ್ಪ ಹೆಚ್ಚು ಕಾಳಜಿ ವಹಿಸಿ. KPSC ಮಟ್ಟದ ಇಂಗ್ಲೀಷ್ ಪೇಪರ್ ಸಾಲ್ವ್ ಮಾಡಿದರೆ ಇದು ನಿಮಗೆ ಇನ್ನೂ ಸುಲಭವಾಗುತ್ತೆ. ಪ್ರಶ್ನೆ 9: ಋಣಾತ್ಮಕ ಮೌಲ್ಯಮಾಪನ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಯಾವ ಪತ್ರಿಕೆಗಳಿಗೆ ಇರುತ್ತೆ? ವೀಕ್ಷಕರೇ, ಇಲ್ಲಿ ಬಹಳ ಜಾಗರೂಕರಾಗಿ ಕೇಳಿ. ನೀವು ಬರೆಯುವ ಎಲ್ಲ ಪತ್ರಿಕೆಗಳಿಗೆ ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಕಡ್ಡಾಯ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನೀವು ಬೇಕಾದಷ್ಟು ಬರೆಯಬಹುದು, ಅಲ್ಲಿ ಅಂಕಗಳ ಕಡಿತವಾಗಲ್ಲ. ಆದರೆ ಭಾಗ ಬಿ ಅಡಿಯಲ್ಲಿ ಬರುವಂತಹ ಸಾಮಾನ್ಯ ಜ್ಞಾನ ಅಂದರೆ ಜನರಲ್ ನಾಲೆಜ್ ಮತ್ತು ನಿಮ್ಮ ಐಚ್ಛಿಕ ವಿಷಯ ಅಂದರೆ ಆಪ್ಷನಲ್ ಸಬ್ಜೆಕ್ಟ್ ಪೇಪರ್ನಲ್ಲಿ ನೀವು ಎಚ್ಚರ ತಪ್ಪಬಾರದು. ಇಲ್ಲಿ ನೀವು ಒಂದು ತಪ್ಪು ಉತ್ತರ ನೀಡಿದರೆ 0.25 ಅಂಕ, ಅಂದರೆ ನಾಲ್ಕನೇ ಒಂದು ಭಾಗದಷ್ಟು ಅಂಕ ಕಡಿತವಾಗುತ್ತೆ. ಹಾಗಾಗಿ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲದ ಪ್ರಶ್ನೆಗಳನ್ನು ಮುಟ್ಟುವಾಗ 2ರಿಂದ 3 ಬಾರಿ ಆಲೋಚನೆ ಮಾಡಿ. ಅಂದಾಜಿನ ಮೇಲೆ ಆನ್ಸರ್ ಮಾಡುವುದು ಇಲ್ಲಿ ವರ್ಕೌಟ್ ಆಗಲ್ಲ. ಪ್ರಶ್ನೆ 10: GK general knowledge ಪೇಪರ್ನಲ್ಲಿ ಒಟ್ಟು ಎಷ್ಟು ಪ್ರಶ್ನೆಗಳಿರುತ್ತೆ? GK paper ಬಗ್ಗೆ ಬಹಳಷ್ಟು ಜನರಿಗೆ ಕುತೂಹಲ ಇರುತ್ತೆ. 2021ರ ಕೊನೆಯ ನೇಮಕಾತಿಯ ಮಾದರಿಯನ್ನೇ ನಾವು ನೋಡುವುದಾದರೆ, GK ಪೇಪರ್ನಲ್ಲಿ ಒಟ್ಟು 50 ಪ್ರಶ್ನೆಗಳು ಇರುತ್ತವೆ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕದಂತೆ ಒಟ್ಟು 50 ಅಂಕಗಳಿಗೆ ಈ ಪರೀಕ್ಷೆ ನಡೆಯುತ್ತದೆ. ಈ 50 ಅಂಕಗಳಲ್ಲಿ ಪ್ರಚಲಿತ ವಿದ್ಯಮಾನಗಳು, ಮಾನಸಿಕ ಸಾಮರ್ಥ್ಯ, ಇತಿಹಾಸ, ಸಂವಿಧಾನ ಹೀಗೆ ಎಲ್ಲವೂ ಸೇರಿರುತ್ತವೆ. ಇಲ್ಲಿ ನೀವು 25ರಿಂದ 30 ಪ್ಲಸ್ ಅಂಕಗಳನ್ನು ಗಳಿಸಿದರೆ ನಿಮ್ಮ ಆಯ್ಕೆಯ ಹಾದಿ ತುಂಬ ಸುಲಭವಾಗುತ್ತೆ. ನೆನಪಿಡಿ, ಸಬ್ಜೆಕ್ಟ್ ಪೇಪರ್ ಎಲ್ಲರೂ ಓದಿರುತ್ತಾರೆ, ಆದರೆ ಈ GK paper ನಿಮ್ಮ ರಿಸಲ್ಟನ್ನು ಡಿಸೈಡ್ ಮಾಡಬಹುದು.
ಅತಿಥಿ ಉಪನ್ಯಾಸಕರಿಗೆ ಅಂದರೆ ಗೆಸ್ಟ್ ಫ್ಯಾಕಲ್ಟಿಗೆ ಈ ಬಾರಿ ವೇಟೇಜ್ ಸಿಗುತ್ತಾ? ಈಗ ನಮ್ಮ ಅತಿಥಿ ಉಪನ್ಯಾಸಕ ಮಿತ್ರರು ಬಹಳ ದಿನಗಳಿಂದ ಕೇಳ್ತಾ ಇರೋ ಪ್ರಶ್ನೆ, ನಾವು ಹತ್ತಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ, ನಮಗೇನಾದರೂ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗುತ್ತಾ? ನೋಡಿ ಸ್ನೇಹಿತರೆ, ಹಿಂದಿನ ಅಂದರೆ 2017 ಮತ್ತು 2021ರ ನೇಮಕಾತಿಗಳಲ್ಲಿ ಯಾವುದೇ ವೇಟೇಜ್ ಇರಲಿಲ್ಲ. ಬರೀ ಲಿಖಿತ ಪರೀಕ್ಷೆಯ ಆಧಾರದ ಮೇಲೆ ನೇಮಕಾತಿ ನಡೀತಾ ಇತ್ತು. ಆದರೆ ಈಗ ಸರ್ಕಾರದಲ್ಲಿ ಇದರ ಬಗ್ಗೆ ಗಂಭೀರ ಚರ್ಚೆ ನಡೀತಾ ಇದೆ. ಅತಿಥಿ ಉಪನ್ಯಾಸಕರಿಗೆ ಸೇವಾ ಹಿರಿತನದ ಆಧಾರದ ಮೇಲೆ ಕೃಪಾಂಕ ಕೊಡಬೇಕು ಅನ್ನೋ ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಆದರೆ ಇದು ಅಂತಿಮವಾಗುವುದು ಹೊಸ ನೋಟಿಫಿಕೇಷನ್ ಬಂದಾಗಲೇ. ಅಲ್ಲಿಯವರೆಗೆ ನಾವು ಪರೀಕ್ಷೆ ಬರದೇ ಗೆಲ್ಲಬೇಕು ಅನ್ನುವ ಛಲದೊಂದಿಗೆ ಓದ್ತಾ ಇರಬೇಕು. ಇನ್ನು PhD ಮಾಡಿದವರಿಗೆ ಪರೀಕ್ಷೆಯಿಂದ ವಿನಾಯಿತಿ ಏನಾದರೂ ಇದೆಯೇ? ಇದು ಬಹಳ ಜನರಲ್ಲಿರೋ ತಪ್ಪು ಕಲ್ಪನೆ. ನಂದು PhD ಆಗಿದೆ, ನಾನೇನಾದರೂ ಎಕ್ಸಾಮ್ ಬರೆಯೋದು ತಪ್ಪುತ್ತಾ ಅಂತ ಕೇಳ್ತಾ ಇರ್ತಾರೆ. ಆದರೆ ಇಲ್ಲ ಸ್ನೇಹಿತರೆ, PhD ಅನ್ನೋದು ಕೇವಲ ಅಪ್ಲೈ ಮಾಡೋಕೆ ಇರೋ ಒಂದು ಅರ್ಹತೆ ಅಷ್ಟೇ. ಉದಾಹರಣೆಗೆ assistant professor ಆಗೋಕೆ ನೆಟ್ ಅಥವಾ KSET ಇರಬೇಕು, ಇಲ್ಲ ಅಂದರೆ PhD ಇರಬೇಕು. ಆದರೆ ಕೆಲಸ ಬೇಕು ಅಂದರೆ ಪ್ರತಿಯೊಬ್ಬರೂ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಯಲೇಬೇಕು. PhD ಮಾಡಿದವರಿಗೆ ಪರೀಕ್ಷೆ ಬರೆಯೋದ್ರಿಂದ ವಿನಾಯಿತಿ ಎಲ್ಲೂ ಇಲ್ಲ. ಹಾಗಾಗಿ PhD ನಾಲೆಜನ್ನು ಪರೀಕ್ಷೆಯಲ್ಲಿ ಅಂಕ ಗಳಿಸೋಕೆ ಬಳಸಿಕೊಳ್ಳಿ. ವಯೋಮಿತಿ ಸಡಿಲಿಕೆ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅಂತ ಕೇಳ್ತಾ ಇದ್ದರು. ವಯಸ್ಸಿನ ಬಗ್ಗೆ ಮಾತಾಡೋದಾದರೆ ಸಾಮಾನ್ಯವಾಗಿ 35ರಿಂದ 40 ವರ್ಷದ ಮಿತಿ ಇರುತ್ತೆ. ಆದರೆ ಈ ಬಾರಿ ಒಂದು ದೊಡ್ಡ ಖುಷಿ ವಿಚಾರ ಇದೆ. ಸರ್ಕಾರ ಕಳೆದ ವರ್ಷವೇ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಅದರ ಪ್ರಕಾರ ಎಲ್ಲ ನೇಮಕಾತಿಗಳಿಗೂ ಗರಿಷ್ಠ ವಯೋಮಿತಿಯಲ್ಲಿ 5 ವರ್ಷದ ಹೆಚ್ಚುವರಿ ಸಡಿಲಿಕೆ ನೀಡಲಾಗಿದೆ. ಅಂದರೆ 40 ವರ್ಷ ದಾಟಿರೋರ್ಗೂ ಈಗ ಒಂದು ಅದ್ಭುತ ಅವಕಾಶ ಸಿಗುವ ಸಾಧ್ಯತೆ ಇದೆ. ನೋಟಿಫಿಕೇಷನ್ ಬಂದಾಗ ಇದು ನಮಗೆ ಅಧಿಕೃತವಾಗಿ ತಿಳಿಯುತ್ತೆ. ವಯಸ್ಸಾಯಿತು ಅಂತ ಓದೋದನ್ನು ನಿಲ್ಲಿಸಬೇಡಿ. ಈ ಸಾರಿ ಅದೃಷ್ಟ ನಿಮ್ಮ ಕಡೆ ಇರಬಹುದು. ಸಿಲೆಬಸ್ ಏನಾದರೂ ಬದಲಾಗುವ ಚಾನ್ಸ್ ಇದೆಯಾ? ವೀಕ್ಷಕರೇ, ಬಹಳಷ್ಟು ಜನ ಹೊಸ ಸಿಲೆಬಸ್ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆದರೆ ನೋಡಿ, ಶಿಕ್ಷಣ ಇಲಾಖೆಯಲ್ಲಿ ಕೋರ್ ಸಬ್ಜೆಕ್ಟ್ ಸಿಲೆಬಸ್ ದಿನಕ್ಕೊಂದು ಬದಲಾಗಲ್ಲ. ಸಾಮಾನ್ಯವಾಗಿ 80% ರಿಂದ 90%ರಷ್ಟು ಸಿಲೆಬಸ್ ಹಳೆಯಂತೆಯೇ ಇರುತ್ತದೆ. ಸ್ವಲ್ಪ ಅಪ್ಡೇಟ್ ಆದರೂ ಆಗಬಹುದು. ಹಾಗಾಗಿ ನೀವು ಹಳೆ ಸಿಲೆಬಸ್ಸನ್ನು ಇಟ್ಕೊಂಡು ಓದೋಕೆ ಈಗಲೇ ಶುರು ಮಾಡಿ. ನೋಟಿಫಿಕೇಷನ್ ಬಂದಾಗ ಸಿಲೆಬಸ್ ಬದಲಾದರೂ ಅದು ಬರೀ ಒಂದು ಸಣ್ಣ ಭಾಗ ಮಾತ್ರ ಇರುತ್ತೆ. ಈಗಿನಿಂದ ಓದಿದರೆ ಮಾತ್ರ ನೀವು ಸಿಲೆಬಸ್ ಕವರ್ ಮಾಡೋಕ್ಕೆ ಸಾಧ್ಯ.
ನೆಟ್ ಪಾಸಾಗಿದ್ದೀನಿ, ಆದರೆ PG result ಇನ್ನೂ ಬಂದಿಲ್ಲ, ನಾನು ಎಲಿಜಿಬಲ್ ಆಗ್ತೀನಾ ಅಂತ ಕೇಳಿದರು. ಇದು ಬಹಳ ಸೂಕ್ಷ್ಮ ವಿಷಯ. ಕೆಲವು ಮಿತ್ರರು ನೆಟ್ ಅಥವಾ KSET ಪಾಸಾಗಿರ್ತಾರೆ, ಆದರೆ ನಾಲ್ಕನೇ ಸೆಮಿಸ್ಟರ್ ರಿಸಲ್ಟ್ ಇನ್ನೂ ಬಂದಿರಲ್ಲ. ಇಲ್ಲಿ ನಿಯಮ ಏನು ಹೇಳುತ್ತೆ ಅಂದರೆ, ನೀವು ಅರ್ಜಿ ಹಾಕೋ ಕೊನೆಯ ದಿನಾಂಕಕ್ಕೆ ಸರಿಯಾಗಿ ನಿಮ್ಮ ಹತ್ತಿರ ಸ್ನಾತಕೋತ್ತರ ಪದವಿಯ, ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ನ ಎಲ್ಲ ಮಾರ್ಕ್ಸ್ ಕಾರ್ಡ್ ಇರಬೇಕು. ನೀವು ಪರೀಕ್ಷೆ ಪಾಸಾಗಿದ್ದರೂ PG result announce ಆಗಿಲ್ಲ ಅಂದರೆ ನೀವು ಅರ್ಹರಾಗೋದು ಕಷ್ಟ. ಆದರೆ ನೀವು ಅದೃಷ್ಟವಂತರು ಅಂತ ಭಾವಿಸಿ, ಏಕೆಂದರೆ ನೋಟಿಫಿಕೇಷನ್ ಬರೋದು ಸ್ವಲ್ಪ ಲೇಟ್ ಆದರೆ ಅಷ್ಟರಲ್ಲಿ ನಿಮ್ಮ ರಿಸಲ್ಟ್ ಬಂದಿರುತ್ತೆ. ಆವಾಗ ನೀವು ಆರಾಮಾಗಿ ಅಪ್ಲೈ ಮಾಡಬಹುದು. ಇನ್ನು ಪ್ರಶ್ನೆ 16, ಪರೀಕ್ಷೆಯಲ್ಲಿ ಐಚ್ಛಿಕ ವಿಷಯ ಅಂದರೆ subject paper, optional subject weightage ಎಷ್ಟಿರುತ್ತೆ ಅಂತ ಕೇಳಿದರು. ಈಗ ಪರೀಕ್ಷೆಯ ರಿಯಲ್ ಗೇಮ್ ಚೇಂಜರ್ ಬಗ್ಗೆ ಮಾತಾಡೋಣ. ಅದೇ ನಿಮ್ಮ ಐಚ್ಛಿಕ ವಿಷಯ ಅಥವಾ ಸಬ್ಜೆಕ್ಟ್ ಪೇಪರ್. ಸ್ನೇಹಿತರೆ, ನೆನಪಿಡಿ, GK paper ಕೇವಲ 50 ಅಂಕಗಳಿಗೆ ಇರುತ್ತೆ. ಆದರೆ ನಿಮ್ಮ ಸಬ್ಜೆಕ್ಟ್ ಪೇಪರ್ ಬರೋಬ್ಬರಿ 250 ಅಂಕಗಳಿಗೆ ಇರುತ್ತೆ. ನೀವು ಇಲ್ಲಿ ಮಾಡುವ ಪ್ರತಿ ಸರಿಯಾದ ಉತ್ತರವೂ ನಿಮ್ಮನ್ನು ಸಾವಿರಾರು ಅಭ್ಯರ್ಥಿಗಳಿಗಿಂತ ಮುಂದೆ ತಂದು ನಿಲ್ಲಿಸುತ್ತೆ. ಯಾಕಂದರೆ 125 ಪ್ರಶ್ನೆಗಳಿದ್ದು ಪ್ರತಿ ಪ್ರಶ್ನೆಗೆ 200 ಅಂಕಗಳು ಇರುತ್ತವೆ. ಒಂದು ವಿಷಯ ನೆನಪಿಡಿ, GK ಪೇಪರ್ನಲ್ಲಿ ಎಲ್ಲರೂ ಒಂದೇ ಮಟ್ಟದ ಅಂಕ ತೆಗಿತಾರೆ. ಆದರೆ ನಿಮ್ಮ ವಿಷಯದಲ್ಲಿ ನೀವು ಎಷ್ಟು ಡೆಪ್ತಾಗಿ ಓದಿದ್ದೀರಾ ಅನ್ನೋದೇ ನಿಮ್ಮ ರ್ಯಾಂಕಿಂಗ್ ಡಿಸೈಡ್ ಮಾಡುತ್ತೆ. ಹಾಗಾಗಿ ನಿಮ್ಮ ದಿನದ ಓದಿನ 80%ರಷ್ಟು ಸಮಯವನ್ನು ನಿಮ್ಮ ಸಬ್ಜೆಕ್ಟ್ಗೆ ಮೀಸಲಿಡಿ. ಈ Assistant Professor previous year question papers ಎಲ್ಲಿ ಸಿಗುತ್ತವೆ ಮತ್ತು ಇತರ ಸೋರ್ಸಸ್ಗಳನ್ನು ನಾವು ಹೇಗೆ ಹುಡುಕೋದು ಅಂತ ಕೇಳಿದರು. ಯಾವುದಾದರೂ ಬುಕ್ ತಗೋಬೇಕಾ ಅಂತಲೂ ಕೇಳಿದರು. ಯಾವುದೇ ದುಡ್ಡು ಕೊಟ್ಟು ಬುಕ್ ತಗೋಬೇಡಿ, ನೇರವಾಗಿ KEA ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಅಲ್ಲಿ 2017 ಮತ್ತು 2021ರ ನೇಮಕಾತಿಯ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳು ಮತ್ತು ಅಧಿಕೃತ ಕೀ ಆನ್ಸರ್ಸ್ ಕೂಡ ಲಭ್ಯವಿವೆ. ಹಳೆಯ ಪೇಪರ್ ಯಾಕೆ ಓದಬೇಕು ಅಂದರೆ, ಪರೀಕ್ಷೆಯ ಕಠಿಣತೆ ಎಷ್ಟಿತ್ತು ಮತ್ತು ಯಾವ ಟಾಪಿಕ್ನಿಂದ ಹೆಚ್ಚು ಪ್ರಶ್ನೆಗಳು ಬರ್ತಾ ಇವೆ ಅನ್ನೋದು ನಿಮಗೆ ಗೊತ್ತಾಗೋದು. ಒಂದು ಟಿಪ್ ಅಂದರೆ, ಕರ್ನಾಟಕದ ಪೇಪರ್ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳ ಅಂದರೆ ಮಹಾರಾಷ್ಟ್ರ, ಕೇರಳ ಮುಂತಾದ ರಾಜ್ಯಗಳ ಸೆಟ್ ಪರೀಕ್ಷೆಯ ಪೇಪರ್ ಸಾಲ್ವ್ ಮಾಡಿದರೆ ನಿಮಗೆ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ. ಇನ್ನು ಬಹಳಷ್ಟು ಜನರಿಗೆ ಒಂದು ಗೊಂದಲ ಅಂತೂ ಇದ್ದೇ ಇರುತ್ತದೆ, ಯಾವುದಾದರೂ ಸಂದರ್ಶನ ಅಥವಾ ಇಂಟರ್ವ್ಯೂ ಪ್ರಕ್ರಿಯೆ ಇರುತ್ತಾ ಈ ನೇಮಕಾತಿಯಲ್ಲಿ ಅಂತ. ನಿಮಗೊಂದು ಇರೋ ದೊಡ್ಡ ಪ್ಲಸ್ ಪಾಯಿಂಟ್ ಅಂದರೆ, ಈ ಸಹಾಯಕ ಪ್ರಾಧ್ಯಾಪಕ ನೇಮಕಾತಿಯಲ್ಲಿ ಯಾವುದೇ ಸಂದರ್ಶನ ಅಥವಾ ಇಂಟರ್ವ್ಯೂ ಇರೋದಿಲ್ಲ. ನೀವು ಕೇವಲ CET ಪರೀಕ್ಷೆಯಲ್ಲಿ ಎಷ್ಟು ಅಂಕ ತೆಗಿತೀರೋ ಅದರ ಮೇಲೆ ನಿಮ್ಮ ಆಯ್ಕೆ ಪಟ್ಟಿ ತಯಾರಾಗುತ್ತೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಶ್ರಮ ಮಾತ್ರ ಕೆಲಸ ಮಾಡುತ್ತೆ. ಪ್ಯೂರ್ಲಿ ಮೆರಿಟ್ ಬೇಸ್ಡ್ ಮೇಲೆ ನಡೆಯುವಂಥ ನೇರ ನೇಮಕಾತಿ ಇದು. ಹಾಗಾಗಿ ಇಂಟರ್ವ್ಯೂ ಭಯ ಬಿಟ್ಟು ಪರೀಕ್ಷೆಯಲ್ಲಿ ಜಾಸ್ತಿ ಮಾರ್ಕ್ಸ್ ಹೇಗೆ ತೆಗಿಬೇಕು ಅನ್ನೋದರ ಕಡೆ ಮಾತ್ರ ಗಮನ ಕೊಡಿ.
ಇನ್ನು ಕೊನೆಯ ಪ್ರಶ್ನೆ, KSET ಪಾಸಾಗಿದ್ದೀನಿ, ಆದರೆ ಇನ್ನೂ ಒರಿಜಿನಲ್ ಸರ್ಟಿಫಿಕೇಟ್ ಅಥವಾ ಪ್ರಮಾಣ ಪತ್ರ ಬಂದಿಲ್ಲ, ಏನು ಮಾಡೋದು ಅಂತ ಬಹಳ ಜನರಿಗೆ ಕಾಡ್ತಾ ಇರೋ ಭಯ ಇದು. ನೋಡಿ, ಅರ್ಜಿ ಸಲ್ಲಿಸುವಾಗ ನಿಮ್ಮ KSET ಅಥವಾ ನೆಟ್ ಪರೀಕ್ಷೆಯ ರೋಲ್ ನಂಬರ್ ಮತ್ತು ಪಾಸಾದ ವರ್ಷದ ವಿವರ ಕೇಳಬಹುದು. ಆವಾಗ ನಿಮ್ಮ ಹತ್ತಿರ ಒರಿಜಿನಲ್ ಕಾರ್ಡ್ ಇಲ್ಲದಿದ್ದರೂ ಪರವಾಗಿಲ್ಲ. ಆದರೆ ಆವಾಗ KEA ನಿಮ್ಮನ್ನು ಯಾವಾಗ ದಾಖಲೆ ಪರಿಶೀಲನೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯುತ್ತೋ ಆವಾಗ ನಿಮ್ಮ ಹತ್ರ ಒರಿಜಿನಲ್ ಸರ್ಟಿಫಿಕೇಟ್ ಇರಲೇಬೇಕು. ಸದ್ಯಕ್ಕೆ ನಿಮ್ಮ ಆನ್ಲೈನ್ ರಿಸಲ್ಟ್ ಶೀಟ್ ಇದ್ದರೂ ಸಾಕು. ಆದರೆ ಅಷ್ಟರಲ್ಲಿ ಒರಿಜಿನಲ್ ಸರ್ಟಿಫಿಕೇಟ್ ಅನ್ನು ಪಡೆಯೋಕೆ ಪ್ರಯತ್ನಿಸಿ. ಮುಖ್ಯವಾಗಿ ನೆನಪಿಡಿ, ಅರ್ಜಿ ಹಾಕೋ ಕೊನೆಯ ದಿನಾಂಕದ ಮೊದಲು ನೀವು ರಿಸಲ್ಟ್ ಪಾಸಾಗಿರಬೇಕು. ನೋಡಿ ಫ್ರೆಂಡ್ಸ್, ಇದು ಗ್ರೂಪ್ ಸಿ ಅಥವಾ ಸಣ್ಣ ಮಟ್ಟದ ಪರೀಕ್ಷೆಯಲ್ಲ. ಇದು assistant professor ಅಂದರೆ ಗೆಜೆಟೆಡ್ ದರ್ಜೆಯ ಹುದ್ದೆ. ಇದರ ಸಿಲೆಬಸ್ ಒಂದು ಸಮುದ್ರ ಇದ್ದ ಹಾಗೆ. ನೀವು ಪರ್ಫೆಕ್ಟಾಗಿ ತಯಾರಿ ಆಗಬೇಕು ಅಂದರೆ ಕನಿಷ್ಠ 6 ತಿಂಗಳ ಕಾಲ ದಿನಕ್ಕೆ 6ರಿಂದ 8 ಗಂಟೆ ತೀವ್ರವಾಗಿ ಓದಬೇಕು. ನೋಟಿಫಿಕೇಷನ್ ಬಂದ ಮೇಲೆ ಓದೋಣ ಅಂತ ಅಂದರೆ ಖಂಡಿತ ಸಮಯ ಸಾಲೋಲ್ಲ. ಯಾರು ಈಗಾಗಲೇ ನೆಟ್ ಅಥವಾ KSET ಓದಿದ್ದೀರೋ ಅವರಿಗೆ ಸ್ವಲ್ಪ ಸುಲಭ ಆಗ್ಬೋದು. ಆದರೆ ಹೊಸಬರಂತೂ ಇಂದೇ ಓದಲು ಕುಳಿತುಕೊಳ್ಳಿ. ಕಾಲಾಯ ತಸ್ಮೈ ನಮಃ ಅನ್ನೋ ಹಾಗೆ ಹೋದ ಸಮಯ ಮತ್ತೆ ಬರಲ್ಲ. ಇವತ್ತೇ ನಿಮ್ಮ ಸಿದ್ಧತೆಯನ್ನು ಶುರು ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಇಂದಿನ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಬಂದಿದ್ದ ಪ್ರತಿಯೊಂದು ಸಣ್ಣ ಪುಟ್ಟ ಗೊಂದಲಗಳಿಗೂ ಉತ್ತರ ನೀಡಲು ಪ್ರಯತ್ನ ಮಾಡಿದ್ದೇವೆ. ಈ ಪ್ರಶ್ನೋತ್ತರಗಳ ವಿಡಿಯೋ ನಿಮ್ಮೆಲ್ಲ ಗೊಂದಲಗಳನ್ನು ದೂರ ಮಾಡಿದೆ ಅಂತ ಅನ್ಕೋತೀನಿ. ನೆನಪಿಡಿ, ಅವಕಾಶಗಳು ಬರೋದು ಕಡಿಮೆ. ಬಂದಾಗ ಅದನ್ನು ಎರಡೂ ಕೈಗಳಿಂದ ಹಿಡಿದುಕೊಳ್ಳಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ CareerPulse ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಆಲ್ the best.